Welcome back to Nandu's Life Kannada. ಬ ಸಂಡೇ ವ್ಲಾಗು ಒಂದು ಎಂಟೂವರೆ ಒಂಬತ್ತು ಗಂಟೆ ಹಂಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮನೇಲಿ ಪೂಜೆ ಕೂಡ ಮಾಡಿರಲಿಲ್ಲ, ಯಾಕೆ ಏನು ಅಂತ ಗೊತ್ತಾಗಬೇಕಂದ್ರೆ ಫುಲ್ ವಿಡಿಯೋ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹೋಟೆಲ್ ಹತ್ರ ಒಂದು ಎರಡು ಮೂರು ಪಾರ್ಸಲ್ ಕೂಡ ಬಂದಿತ್ತು, ಇಡ್ಲಿ, ದೋಸೆ, ರೈಸು, ಹಾಗೆ ಮೊಟ್ಟೆ ದೋಸೆ ಕೂಡ. ಸೊ ಇವತ್ತು ಪಲಾವ್ ಮಾಡಿದ್ದರಿಂದ ಸ್ವಲ್ಪ ಚೆನ್ನಾಗೇ ಓಡ್ತಾಯಿತ್ತು ಬೆಳಗ್ಗೆ ಬೆಳಗ್ಗೆನೆ. ಹಾಗೆ ಮನೆಗೆ ಬಂದೆ, ಅಲ್ಲಿಂದ ಮುಗಿಸ್ಕೊಂಡು ಮೊಮ್ಮಗಳು ಇಲ್ಲದೆ ಇರೋ ಕಾರಣ ಊರಿಗೆ ಹೋಗಿದ್ಲು ಅವಳು, ಇಲ್ಲದೆ ಇರೋ ಕಾರಣ ಅಜ್ಜಿ ಅಕ್ಕಿ ಆಯ್ತಾ ಇದ್ದಾರೆ ಕೂತ್ಕೊಂಡು. ನನಗೂ ಎಲ್ಲ ಕೆಲಸ ಹಾಗೇ ಇತ್ತು. ಹತ್ತು ಹತ್ತು ಕಾಲು ಆಗೋಗಿತ್ತು, ಏನೂ ಕೆಲಸ ಮಾಡಿರಲಿಲ್ಲ ಬೆಳಗ್ಗೆ ಸ್ವಲ್ಪ ಲೇಟ್ ಆಗಿದ್ದರಿಂದ. ಹಾಗೆ ಚಿಕನ್ ತಂದು ಕೊಟ್ಟಿದ್ರು ನನಗೆ, ಇದು ಬಾಯ್ಲರ್ ಕೋಳಿ ಮೊಟ್ಟೆ ಕೋಳಿ ಅಂತ ಹೇಳ್ತಾರಲ್ವ ಅದನ್ನು. ಚಿಕನ್ ಏನೋ ಮಾಡೋಕ್ಕೋಗಿ ಇನ್ನೇನೋ ಆಯಿತು, ನನ್ನ ಸ್ಟೋರಿನೇ ಬೇರೆ ಆಗೋಯ್ತು ಅಲ್ಲಿ. ಸೊ ನಾನು ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಸ್ವಲ್ಪ ಸಾಂಬಾರಿಗೆ ಅಂತ ಸೈಡ್ಗೆ ಇಟ್ಕೊಂಡು, ಮತ್ತು ಇನ್ನು ಸ್ವಲ್ಪ ನಾನು ಫ್ರೈ ಫ್ರೈ ಮಾಡೋಣ, ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಲಾಸ್ಟ್ ಟೈಮ್ ಒಂದು ರೆಸಿಪಿ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು, ಅದನ್ನೇ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗಾಗಿ ಸಾಂಬಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಸ್ವಲ್ಪ ನಾನು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತೀನಿ. ನೀವು ಬೇಕಾದ್ರೆ ಕೆಂಪು ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಧನಿಯಾ ಪುಡಿ, ನಾನು ಚಿಲ್ಲಿ ಫ್ಲೇಕ್ಸ್ ಏನಕ್ಕೆ ಹಾಕ್ತೀನಪ್ಪ ಅಂದರೆ ಖಾರದ ಪುಡಿ ಇಲ್ಲದೆ ಇರೋ ಕಾರಣ ನಾನು ಹೋಟೆಲ್ಗೆ ಸಾಮ್ ಖಾರ ಮಾಡ್ಕೊಳ್ಳೋದಕ್ಕೆ ಅಂತ ರುಬ್ಬಿಡ್ತೀನಲ್ವ, ಅದನ್ನೇ ನಾನು ಸ್ವಲ್ಪ ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಡಿರ್ತೀನಿ. ಸೊ ಇದು ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಅದನ್ನು ಮಾಡಿ ಇಟ್ಕೊಂಡಿರ್ತೀನಿ, ಅದು ಹಾಕಿದೆ. ಈಗ ಒಂದು ಪಾತ್ರೆಯಲ್ಲಿ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಅಂತ ಹೇಳಿ ನಾನು ಪಾತ್ರೆಯಲ್ಲಿ ಈರುಳ್ಳಿ ಸ್ವಲ್ಪ ಹಾಕಿ ಹಾಗೆ ಉಪ್ಪು ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಟ್ಟೆ. ಇದು ಇನ್ನು ಪಾತ್ರೆಲೆಲ್ಲ ಹಾಕಿದ್ದಾದಮೇಲೆ ಇದು ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ ಅಂತ ಹೇಳಿ ಅಕ್ಕಿ ಎಲ್ಲ ಇಟ್ಟು ಅನ್ನ ಎಲ್ಲ ಸಪ್ರೇಟ್ ರೂಮಲ್ಲಿ, ಅಂದರೆ ಮನೆ ಅಡುಗೆ ರೂಮಲ್ಲಿ ಮಾಡಿದೆ. ಇದು ನಾನು ಚಿಕನ್ ಮಾಡೋದಕ್ಕೆ ಅಂತ ಹೋಟೆಲ್ ರೂಮಲ್ಲೇ ಮಾಡ್ಕೋತೀನಿ, ಒಳಗಡೆ ಎಲ್ಲ ತೊಗೊಂಡು ಹೋಗೋದಿಲ್ಲ. ಸೊ ಇಲ್ಲಿ ಎರಡು ಒಲೆ ಮೇಲೆ ಎರಡು ಇಟ್ಟಿದ್ದರಿಂದ ಅಲ್ಲಿ ಅನ್ನ ಪಾಡಕ್ಕೆ ಅನ್ನ ಆಗ್ತಾಯಿತ್ತು. ಹಾಗೆಯೇ ಇದು ಬಂದು ನನಗೆ ಸ್ವಲ್ಪ ಕೂಡ ಯೋಚನೆ ಇರಲಿಲ್ಲ, ಬೇಗನೆ ಆಗೋಗುತ್ತೆ ಬೆಂದುಬಿಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅದು ಬೆಂದಿರಲಿಲ್ಲ. ನೀರು ಹಾಕಿ ನೀರು ಹಾಕಿ ನೀರು ಹಾಕಿ ಬೇಯಿಸೋಷ್ಟ್ರೊಳಗಾಗಿ ಇದಂತೂ ನಾನು ಕೆಡಿಸೇ ಬಿಟ್ಟಿದ್ದೆ. ನಾನು ಏನೋ ಅಂದ್ಕೊಂಡಿದ್ದೆ, ಬಟ್ ಏನೋ ಆಯಿತು. ಸಾಂಬಾರು ಮಾತ್ರ ಇನ್ನೂ ಸ್ವಲ್ಪ ಬೇಯಬೇಕಿತ್ತು ಅಂತ ಹೇಳಿ ಮತ್ತೆ ಕುಕ್ಕರಲ್ಲಿ ಹಾಕಿ ವಿಸಿಲ್ ಹಾಕಿಸ್ದೆ ನಾನು. ಸಾಂಬಾರು ಸರಿ ಹೋಯಿತು, ಬಟ್ ಈ ನಾನು ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂತ ಇದ್ದಿದ್ದು ಟೇಸ್ಟ್ ಮಾತ್ರ ಕೆಟ್ಟೇ ಹೋಯಿತು ಅಂತ ಅಂದ್ಕೊಳ್ಳಿ. ಹಾಗೆ ಎಲ್ಲ ಆಯಿತು. ರೂಮ್ ಕೂಡ ಕ್ಲೀನ್ ಮಾಡೋಣ ಅಂತ ಹೇಳಿ ನೀಟಾಗಿ ಒರೆಸ್ಕೊಂಡು ಬಂದೆ. ಡೈಲಿ ಅದು ಒರ್ಸ್ ಒರೆಸ್ತೀನಿ ಎಲ್ಲ ಕೆಲಸ ಆದಮೇಲೆ. ಸೊ ಹಾಗೆಯೇ ಅಂಗಡಿ ಒಂದು ಫಾರ್ಟಿ ಫೈವ್ ಆಗಿತ್ತು, ಅಂಗಡಿ ಕೂಡ ಮನೆಗೆ ಬಂತು. ನನಗೂ ಸ್ವಲ್ಪ ಟಯರ್ಡ್ ಆಗಿತ್ತು, ಬಟ್ಟೆ ಎಲ್ಲ ಒಗೆದಿದ್ದೆ ಅಷ್ಟರೊಳಗಾಗಿ. ಸೊ ಇನ್ನು ಊಟ ಮಾಡೋಣ, ಮಗು ಇರಲಿಲ್ಲ ಅಲ್ವಾ, ನಾನು ಒಬ್ಬಳೇ, ನಾನು ಅಮ್ಮ ಯಜಮಾನ್ರು ಊಟ ಮಾಡೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಮತ್ತೊಂದು ನಿಮಗೆ ಇಷ್ಟ ಆಗುವಂಥ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Bye bye.